ಯೋ ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಹನ್ನೆರಡನೇ ರಾಶಿಯಾಗಿರ್ತಕ್ಕಂತಹ ಮೀನ ರಾಶಿಯವರಿಗೆ ಈ ವಾರದ ಭವಿಷ್ಯ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳೆಲ್ಲ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ವಾರ ನವರಾತ್ರಿಯ ಉತ್ಸವದಿಂದ ಪ್ರಾರಂಭ ಆಗ್ತಾ ಇರೋದ್ರಿಂದ ತಾಯಿಯ ಕೃಪಾ ಕಟಾಕ್ಷ ತಮ್ಮ ಮೇಲೆ ಸದಾ ಇರಲಿ, ತಾಯಿಯ ಒಂದು ಆಶೀರ್ವಾದದಿಂದ ತಮ್ಮ ಎಲ್ಲ ಕೆಲಸಗಳು ಜಯಪ್ರದವಾಗಿರಲಿ ಅಂತ ಪ್ರಾರ್ಥಿಸುತ್ತಾ ಮೀನರಾಶಿಯವರಿಗೆ ಈ ವಾರದ ಭವಿಷ್ಯ ನೋಡೋದಾದರೆ ಕೆಲಸದಲ್ಲಿ ಒಂದಿಷ್ಟು ವೇಗ ಕಂಡು ಬರುವಂಥದ್ದಾಗುತ್ತೆ, ಕೆಲಸದಲ್ಲಿ ಒಂದಿಷ್ಟು ಇಂಟ್ರೆಸ್ಟ್ ಬರುವಂಥದ್ದಾಗುತ್ತೆ, ಕೆಲಸದಲ್ಲಿ ಒಂದಿಷ್ಟು ಜಯ ಸಿಗುವಂಥದ್ದಾಗುತ್ತೆ. ಅಂದರೆ ಮೀನರಾಶಿಯವರಿಗೆ ಕಳೆದ ಒಂದಿಷ್ಟು ವಾರಗಳಲ್ಲೂ ಅಥವಾ ಈ ತಿಂಗಳ ಕೆಲವು ವಾರಗಳನ್ನು ತೆಗೆದುಕೊಳ್ಳೋದಾದರೆ ಈ ವಾರ ತುಂಬ ಬೆಟರ್, ಅಂದರೆ ತುಂಬ ಉತ್ತಮ ರೀತಿಯಲ್ಲಿರುತ್ತೆ ಮೀನರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ಈ ಒಂದು ವಾರ ಚೇತರಿಕೆಯ ಸ್ವಭಾವ ಇರುತ್ತೆ, ಆರ್ಥಿಕವಾಗಿ ಬೆಂಬಲ ಇರುತ್ತೆ, ಆರ್ಥಿಕವಾಗಿ ನಿಮ್ಮ ಒಂದು ಮನಸ್ಸಿನ ಇಚ್ಛೆಗನುಗುಣವಾಗಿ ಕೆಲವು ವಸ್ತುಗಳನ್ನು ಪರ್ಚೇಸ್ ಮಾಡ್ತೀರಾ, ಕೆಲವು ಪ್ಲೇಸ್ಗಳಿಗೆ ಹೋಗಿ ಬರ್ತೀರಾ. ಅಂದರೆ ಪುಣ್ಯಕ್ಷೇತ್ರಗಳಾಗಿರ್ಬೋದು ಅಥವಾ ನಿಮ್ಮದೇ ವೈಯಕ್ತಿಕ ಊರುಗಳಾಗಿರ್ಬೋದು, ಹೋಗಿ ಬಂದು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕೌಟುಂಬಿಕವಾಗಿ ಒಂದಿಷ್ಟು ಸಣ್ಣ ಪುಟ್ಟ ಮನಸ್ತಾಪಗಳು ಕೂಡಿ ಬರುವಂಥದ್ದಾಗತ್ತೆ. ಯಾಕಂದರೆ ಸಾಡೆ ಸಾತ್ ಶನಿ ನಡೀತಾ ಇದೆ ಅಲ್ಲ, ನಿಮ್ಮ ಮಾತಿಗೆ ಗೌರವ ಸಿಗೋದಿಲ್ಲ. ಇದರಿಂದ ಸ್ವಲ್ಪ ಬೇಜಾರಾಗಿ ನೋವಿನ ಮಾತುಗಳನ್ನು ನೀವು ಆಡುವಂಥದ್ದಾಗ್ತೀರಾ. ಇದರಿಂದ ಆ ಕಡೆ ಬರ್ತಕ್ಕಂತಹ ಉತ್ತರ ಇದೆಯಲ್ಲ ಸ್ವಲ್ಪ ಕಠೋರವಾಗಿರುತ್ತೆ. ಇದರಿಂದ ಸ್ವಲ್ಪ ಮನಸ್ತಾಪಗಳು ಉಂಟಾಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮೀನರಾಶಿಯವರಿಗೆ ಖರ್ಚುಗಳು ಅಧಿಕ ತುಂಬ ಬರುತ್ತೆ ಈ ವಾರ. ಬೇಡದೇ ಇರೋ ವಿಷಯಕ್ಕೂ ಖರ್ಚು, ಬೇಕಾಗಿರೋ ವಿಷಯಕ್ಕೂ ಖರ್ಚು, ಎಲ್ಲ ರೀತಿಯ ಖರ್ಚುಗಳು ಈ ವಾರ ಕಂಡು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಸ್ವಲ್ಪ ನಿಮಗೆ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಅಂದರೆ ಖರ್ಚುಗಳು ಬಂದಾಗ ಆದಾಯದ ಪ್ರಮಾಣ ಅದೇ ರೀತಿಯಲ್ಲಿದ್ದರೆ ತೊಂದರೆ ಆಗೋದಿಲ್ಲ. ಬಟ್ ಇಲ್ಲಿ ಆದಾಯದ ಪ್ರಮಾಣ ಕುಂಠಿತ ಆಗಿ ಖರ್ಚುಗಳು ಅಧಿಕವಾಗಿ ಬಂದಾಗ ಮನಸ್ಸು ಹಿಡಿತದಲ್ಲಿ ಸಿಗುವುದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಮೀನರಾಶಿಯವರಿಗೆ ಯಾರೆಲ್ಲ ವ್ಯಾಪಾರಸ್ಥದಲ್ಲಿದ್ದೀರೋ ಈ ವಾರ ಒಂದಿಷ್ಟು ಮೂರನೇ ವ್ಯಕ್ತಿಯಿಂದ ಮೋಸ ಹೋಗ್ತೀರಾ. ಅವನ್ನ ಅವನ್ನ ನಂಬಿ ಆಡ್ ಕೊಡುವಂಥದ್ದಾಗ್ಬೋದು, ಅವನ್ನ ನಂಬಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗ್ಬೋದು. ಅವರನ್ನು ನಂಬಿ ನೀವು ಮುಂದಾಳತ್ವ ವಹಿಸ್ಕೊಂಡು ಬಿಡೋದಾಗಿರೋದ್ರಿಂದ ನಿಮಗೆ ಅನೇಕ ರೀತಿಯ ನಷ್ಟಗಳು ಈ ವಾರ ಸಿಗುವಂಥದ್ದಾಗುತ್ತೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಮೂರನೇ ವ್ಯಕ್ತಿನ ಇಂಟರ್ಫೇರ್ ಮಾಡಲಿಕ್ಕೆ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ಅವರು ಸಾವಿರ ರೂಪಾಯಿಗೆ ಒಂದು ಲಕ್ಷ ಕೊಡ್ತೀನಿ ಅಂದರೂ ಬೇಡ. ಏಕೆಂದರೆ ಮುಂದೆ ಭವಿಷ್ಯದಲ್ಲಿ ನಿಮಗೆ ಸರಿಯಾಗಿ ಅವರು ಎಲ್ಲ ಕಟ್ಟು ಮಾಡೇ ಬಿಟ್ಬಿಡ್ತಾರೆ ಅಷ್ಟೇ. ಹಾಗಾಗಿ ಬೇಡ. ಇನ್ನು ಮಹಿಳೆಯರಿಗೆ ಹೇಳೋದಾದರೆ ಮಾತೆಯರಿಗೆ ಈ ವಾರ ನಿಮಗೆ ಒಂದು ಸ್ವಲ್ಪ ಭಾರ ಅನಿಸ್ಬಿಡುತ್ತೆ. ಎಲ್ಲವೂ ವಿಚಾರಗಳು, ಊಟ, ನಿದ್ದೆ, ಕೆಲಸ, ಮತ್ತೊಂದು ಮಗದೊಂದು ಎಲ್ಲವೂ ಒಂಥರ ವೆಯ್ಟ್ ಇರುವ ರೀತಿಯಲ್ಲಿ ಕಾಣಿಸುತ್ತೆ. ಇದರಿಂದ ಏನಾಗುತ್ತೆ, ಇಂಟ್ರೆಸ್ಟ್ ಇರಲ್ಲ. ಏನಾದರೂ ಊಟ, ಅಯ್ಯೋ ಬೇಡಮ್ಮ ಹಸಿವಿಲ್ಲ ಅಂತೀರ. ಏನಾದರೂ ಕೆಲಸ, ಅಯ್ಯೋ ಇದು ಮಾಡಬೇಕಾ ಅಂತ ಕೇಳ್ತೀರ. ಎಲ್ಲಾದರೂ ಹೋಗೋ, ಅಯ್ಯೋ ನಾನೇ ಹೋಗಬೇಕಾ ಅಂತ ಕೇಳ್ತೀರ. ಅಂದರೆ ಒಲ್ಲದ ಮನಸ್ಸಿನ ಕೆಲವು ಕೆಲಸಗಳು ನಿಮ್ಮನ್ನು ತಗಲಾಕೊಂಡ್ಬಿಡ್ತವೆ. ಹಾಗಾಗಿ ನೀವು ಇಂಟ್ರೆಸ್ಟ್ ಬರೋದಿಲ್ಲ. ಸ್ವಲ್ಪ ಈ ಮುಖದ ಒಂದು ದರ್ಶನದಿಂದ ನಿಮಗೆ ಒಂದು ಸ್ವಲ್ಪ ಎಲ್ಲೋ ಸಂಬಂಧಗಳು ಅಳಿಸಿ ಹೋಗ್ಬಿಡ್ತವೆ. ಅಂದರೆ ನನ್ನ ಕೆಲಸ ನೀ ಕೇಳೋದಿಲ್ಲ, ನಾ ಹೇಳಿರೋದು ನೀನು ಮಾಡೋದಿಲ್ಲ, ಈ ರೀತಿ ವಾದ ವಿವಾದಗಳಿಗೆ ಇಳಿಯುವಂಥದ್ದಾಗತ್ತೆ ಮೀನರಾಶಿಯ ಜಾತಕರು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಿನಿ ರಂಗ, ಕ್ರೀಡಾ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ ಅವಕಾಶಗಳು ಕಡಿಮೆ ಬರುವಂಥದ್ದಾಗತ್ತೆ. ಒಂದಿಷ್ಟು ಪ್ರಯತ್ನ ಮಾಡಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವಕೀಲ ವೃತ್ತಿಯಲ್ಲಿ ಇರತಕ್ಕಂಥವರಿಗೆ ಈ ವಾರ ಒಂದಿಷ್ಟು ಸವಾಲುಗಳಿಂದ ಕೂಡಿರುತ್ತೆ. ಅಂದರೆ ನೀವು ಕೆಲವು ವಕೀಲರ ಜೊತೆಗೆ ವಾದ ವಿವಾದಗಳಿಗೆ ಇಳಿಬೋದು. ಅಂದರೆ ನನ್ನ ಕ್ಲೈಂಟನ್ನು ನೀನು ಹೇಗೆ ತಗೊಂಡೆ, ಅಥವಾ ಅವ್ರ ಕ್ಲೈಂಟನ್ನು ನೀವು ತೆಗೆದುಕೊಂಡಿದ್ದರೆ ನಿಮ್ಮಿಬ್ಬರ ಮಧ್ಯೆ ಒಂದಿಷ್ಟು ಘರ್ಷಣೆಗಳು ಆಗುವಂಥದ್ದಾಗತ್ತೆ. ನಾನಾ ನೀನಾ ಅನ್ನೋ ಹಂತಕ್ಕೆ ದಯವಿಟ್ಟು ಹೋಗ್ಲಿಕ್ಕೆ ಹೋಗಬೇಡಿ. ತೊಗೊಂಡಿದ್ರು ಅಥವಾ ನೀವು ತೊಗೊಂಡಿದ್ರು ಎಲ್ಲ ಕಾಂಪ್ರಮೈಸ್ ಮಾಡ್ಕೊಂಬಿಡಿ, ಅಥವಾ ತಪ್ಪಾಗಿದ್ದರೆ ಕ್ಷಮೆ ಕೇಳ್ಕೊಳ್ಳಿ, ಅಥವಾ ನೀವು ಆಲ್ರೆಡಿ ತೊಗೊಂಡಿದ್ದರೆ ಅವರಿಗೆ ಸರೆಂಡರ್ ಮಾಡಿಬಿಡಿ, ನೀನೇ ವಾದ ಮಾಡಪ್ಪ ಅಂತೇಳಿ. ಅಥವಾ ನಿಮ್ಮ ಒಂದು ಇದು ತೊಗೊಂಡಿದ್ರೆ ಆಯ್ತಪ್ಪ ದೇವರು ನಿನಗೆ ಚೆನ್ನಾಗಿಟ್ಟಿರಲಿ ಅಂತ ಕೊಟ್ಬಿಡಿ ಅಷ್ಟೇ, ಮುಗಿದೋಯ್ತು. ದೇವರು ಯಾಕೆಂದರೆ ಬೇರೆ ಅವಕಾಶಗಳನ್ನು ಖಂಡಿತವಾಗಿ ಕೊಡ್ತಾನೆ. ಆದರೆ ವಾದ ವಿವಾದಗಳಿಗೆ ಇಳಿಯೋದ್ರಿಂದ ಏನಾಗುತ್ತಂದರೆ ಟೈಮ್ ಸರಿ ಇಲ್ಲ, ಎಲ್ಲರೂ ನಿಮ್ಮದೇ ತಪ್ಪು ಅಂತ ಹೇಳ್ಬಿಡ್ತಾರೆ. ಅವಾಗ ಮತ್ತಿಷ್ಟು ಬೇಜಾರಾಗುವಂಥದ್ದಾಗತ್ತೆ ಹಾಗೂ ಅವಕಾಶಗಳು ಕೂಡ ಕಡಿಮೆ ಆಗುವಂಥದ್ದಾಗತ್ತೆ. ಹಾಗಾಗಿ ನಾವು ಹೇಳೋದಿಷ್ಟೇ, ನೀವೇ ಅವರಿಂದ ತಕ್ಕೊಳ್ಳೋದಾಗಿರ್ಬೋದು ಅಥವಾ ನಿಮ್ಮ ಒಂದು ಕ್ಲೈಂಟನ್ನು ಅವರು ತೆಗೆದುಕೊಳ್ಳೋದಾಗಿರ್ಬೋದು, ಏನೇ ಆಗಿರಲಿ ವಿಡ್ರಾ ಆಗಬೇಡಿ ದಯವಿಟ್ಟು, ಕಾಂಪ್ರಮೈಸ್. ಯಾಕೆಂದರೆ ಸಾಡೆ ಸಾತ್ ಶನಿ ನಡೀತಾ ಇರೋದ್ರಿಂದ ನಮ್ಮ ಟೈಮ್ ಸರಿ ಇರೋದಿಲ್ಲ. ಬೇರೆಯವರು ಸವಾರಿ ಮಾಡ್ತಾ ಇರ್ತಾರೆ, ಮಾಡಲಿ, ಎಷ್ಟು ದಿನ ಮಾಡ್ತಾರೆ ಮಾಡಲಿ. ಆದರೆ ದೇವರು ನಮ್ಮ ಒಂದು ಒಳ್ಳೆಯ ಸ್ವಭಾವಕ್ಕೆ, ಒಳ್ಳೆಯ ಮನಸ್ಸಿಗೆ ಖಂಡಿತವಾಗಿಯೂ ಬಾಗಿಲನ್ನು ನಮಗೆ ತೆಗೆದೇ ತೆಗಿತಾನೆ ಅನ್ನೋ ಒಂದು ನಂಬಿಕೆ ಮಾತ್ರ ಇರಲಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮೀನರಾಶಿಯವರಿಗೆ ಈ ಒಂದು ವಾರ ಮಾತೆ ದುರ್ಗಾದೇವಿಯ ಪೂಜೆ ಮಾಡಿ, ದುರ್ಗಾ ಅಷ್ಟೋತ್ತರವನ್ನು ಪಠಣೆ ಮಾಡಿ ಹಾಗೂ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ. ಇದರಿಂದ ಅನೇಕ ಕಷ್ಟಗಳು ನಿಮಗೆ ದೂರವಾಗತ್ತೆ. ಅದೇ ರೀತಿಯಲ್ಲಿ ನಿರ್ಗತಿಕರಿಗೆ ಅನ್ನದಾನ ಮಾಡಿ, ವಸ್ತ್ರದಾನ ಮಾಡಿ, ಆರ್ಥಿಕ ಸಹಾಯವನ್ನು ಮಾಡಿ. ಇದರಿಂದ ತಾಯಿಯ ಕೃಪಾ ಕಟಾಕ್ಷ ಸದಾ ತಮ್ಮ ಮೇಲೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೀನರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.